ರಾಣಿ, ಏ ರಾಣಿ, ಯಾರೋ ಬಾಗಿಲು ಬಡಿತವ್ರು ನೋಡಿ, ಯಾರೋ ಬಂದಿದ್ದಾರೆ.
ಯಾರತ್ತೆ ನೋಡ್ತೀನಿ ರೀ. ಓ ಯಶೋದ, ಬಾಬಾ.
ಓ ಮಗಳೇ ಯಶೋಧ, ಬವ್ವ ಬಾ. ಅಯ್ಯೋ ಎಷ್ಟು ದಿನ ಆಯ್ತವ ನನ್ನ ಮಗಳು ನನ್ನ ಮನೆಗೆ ಬಂದಿ. ಬವ್ವ ಬಾ, ಕೂತ್ಕೋ ಬವ್ವ.
ಏನವ ಚೆನ್ನಾಗಿದ್ಯಾ? ಅಯ್ಯೋ ಮಗಳನ್ನ ಮರ್ತೆ ಬಿಟ್ಟಿದ್ಯಾ ನಂಗೆ ಕಾಣ್ತದ್ಕ ನಾಕು ನೀನು. ಯಾಕೆ ಯಶೋದ ಹಂಗಂದಿ? ಅಯ್ಯ ಅತ್ತೆ ಯಾವಾಗಲೂ ನಿಂದೆ ಜಪ ಮಾಡ್ತಾ ಇರ್ತಾರೆ. ಕುಡಿಯೋಕೆ ಏನಾರು ತಗೊಬತ್ತೀನಿ ನೀರು. ಹ್ಞೂ ಅದಕ್ಕೆ ತಗೊಬನ್ನಿ ಹೋಗಿ.
ಏನವ ಒಬ್ಳೆ ಬಂದಿದಿ? ಇವನು ನಿನ್ನ ಮಗನವೇ ಅವಿನಾಶನವೇ ಭೂಮಿನೂ ಕರ್ಕೊಬರಕೈತಿ ಪಾಪ, ಬಂದೇ ಇಲ್ವಲ್ಲ ಅವು.
ಅಯ್ಯೋ ಬರ್ತೀನಿ ಅಂದ್ರು ಕಣವ. ಏ ನಾನೇ ಬೇಡ ಇರು ಹೋಗಿರಿ ಅಂತ ಅಂದ್ಬಿಟ್ಟು ಬಂದೆ. ನಾನೇ ಹೋಗ್ಬಿಟ್ಟು ಬರ್ತೀನಿ ಒಂದು 4 ದಿನ ಇದ್ಬಿಟ್ಟು. ಅವ್ರು ಬಂದ್ರೆ ಬಾ, ನಾನು ಬಂದ್ರೆ ಅವರು ಬಂದ್ರೆ ಅಲ್ಲಿ ಅತ್ತೆ ಮಾವನು ಅಲ್ಲೇ ಅವರ, ಅವ್ರಿಗೆ ಯಾರು ಮಾಡೋರಿಲ್ಲ. ಹ್ಞೂ ನಿನ್ನ ಹಿಂಗೂ ಮಾಡೋರಿಲ್ಲ. ಅದಕ್ಕೆ ನಾನು ಹೋಗಿ ಬಂದ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ನೀವು ಹೋಗಿವ್ರಿ ಅಂದ್ಬಿಟ್ಟು ಬಂದೆ ಕಣವ. ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ. ನಾನು ಹೋಗ್ಬಿಟ್ಟು ಕಳಿಸ್ತೀನಿ ಸುಮ್ಮನಿರು. ಮತ್ತೆ ಅಣ್ಣ ಎಲ್ಲೋದ, ಅಪ್ಪ ಎಲ್ಲ ಎಲ್ಲೋದ್ರು?
ಅಣ್ಣ ಕೆಲ್ಸಕ್ಕೆ ಹೋಗೋಣ ಮಗ, ಅಪ್ಪ ಅಲ್ಲೇ ದನ ಬಿಟ್ಕೊ ಹೋಗೋದು ಕಣವ.
ಸರಿ ಕಣವ ಆಯಿತು. ಮತ್ತೆ ನವ್ಯ ಬಂದಿದ್ಲಾ? ಚೆನ್ನಾಗಿದ್ದಾಳವ ಈಗಲೇ?
ಉಂಕನ್ ಮಗ ಚೆನ್ನಾಗವಳೆ ಚೆನ್ನಾಗವಳೆ. ಆ ಹುಡುಗನು ಒಳ್ಳೇದು ಅಜಯ್. ಹ್ಞೂ ಚೆನ್ನಾಗವ್ರೆ, ಈಗ ಏನು ತೊಂದರೆ ಇಲ್ಲ.
ಹಂಗಾರೆ ಸರಿ ಕಣವ, ಹೆಂಗೋ ಚೆನ್ನಾಗಿರ್ಲಿ. ಅದನ್ನೇ ಅಲ್ವಾ ನಾವು ಕೇಳೋದು, ಮಕ್ಳು ಚೆನ್ನಾಗಿರ್ಲಿ ಅಂತ. ಅಲ್ಲ ಕಣವ, ರತ್ನಕ್ಕಂದು 2 ಗಂಡು ಮಕ್ಳು ಮದುವೆ ಮಾಡಿದ್ಲಂತಲ್ಲ?
ಕಣವ ಎರಡು ಆಯ್ತು, ಎರಡು ಮಕ್ಕಳದು ಆಯ್ತು, ನಂದಿಸಂದು ಆಯ್ತು, ಗಣೇಶಂದು ಆಯ್ತು.
ಅಲ್ಲ ಕಣವ, ಒಂದು ಮಾತು ಹೇಳ್ಬೇಡ್ವಾ, ನಮ್ದು ತಮ್ದು ಅನ್ನೋದು ಯಾಕಾಯ್ತು? ಅಲ್ಲ ನಾನು ಅವಿನಾಶನ ಮದ್ವೆಲಿ ಊರಿಗೆ ಮುಂಚೆ ಬಂದು ಕರ್ದಿ ಅವಳಿಗೆ ಸೀರೆ ತಂದು ಕೊಟ್ಟು ಎಲ್ಲ ಮಾಡ್ಬಿಟ್ಟು ಹೋಗಿದ್ನಲ್ಲ, ಅವ ಒಂದು ಮಾತನಾರೆ ಕರಿಬೇಕು ಅನ್ನೋದು ಬೇಡವ? 2 ಮಕ್ಳು ಮದುವೆ ಮಾಡಿವಳು, ನಮ್ಮವ್ರು ತಮ್ಮವ್ರು ಅನ್ನೋದು ಯಾಕಾಯ್ತು ಅಣ್ಣ ತಮ್ಮದಿರ್ ಮಕ್ಳು ಅಂತ? ಏ ಯಾಕು ನಾನು ಅದಕ್ಕೆ ಅದಕ್ಕೆ ಅಂತ ಎಷ್ಟು ಇದು ಮಾಡ್ತಿದ್ದೆ. ಸರಿ ಅಣ್ಣಾರೇ ಕರಿಬೇಡ್ವಾ?
ಅಯ್ಯೋ ಒಂದೇನು ನಡೀತದವ ಇಲ್ಲಿ, ಒಂದೇನು ನಡೀಕಿಲ್ಲ, ಎಲ್ಲವ ಅವಳ್ದೆ, ಎಲ್ಲ ಅವಳ್ದಕ್ಕಂತ ಹಾಕು. ಒಂದೇನು ನಡೀತದು? ನಿಮ್ಮ ದೊಡ್ಡಪ್ಪ ಇದ್ದಾಗ ಅಲೆಯ ರಾಯಿಗುಳೆ ರಾಜ್ಯ ಬರ ಮಾಡ್ತಿತ್ತಿಲ್ವಾ, ಎಲ್ಲ ಇವಳ್ದೆ ಮಾಡ್ಕೊಂಡಿದ್ಲು. ನಿಮ್ಮ ದೊಡ್ಡಪ್ಪ ಇದ್ದಾಗ ಕಾಲದಿಂದಲೂ ಅಷ್ಟೇ. ಈಗ ಎಲ್ಲಿ ನಿಮ್ಮ ದೊಡ್ಡಪ್ಪನ ಮಾತು ಕೇಳ್ಕೊಂಡು ಕುತ್ಕೊಂಡಾಳ ಅವಳು. ನಿಮ್ಮ ಅಣ್ಣನ ಮಾತ ಅಯ್ಯ ಬಿಡು, ಹೇಳ್ದಿದ್ರಿರ್ಲಿ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು?
ಅಯ್ಯೋ ತಲೆ ಕೆಡ್ಸ್ಕೊಳ್ಳೋದಲ್ಲ, ಬೇಜಾರಾಯ್ತು ಕೇಳ್ಬಿಟ್ಟು. ಅಲ್ಲ ನಮ್ದು ತಮ್ದು ಅಂತಂದು ಯಾಕಾಯ್ತು? ಅವಿನಾಶನ ಮದ್ವೆ ನಾನು ಸೀರೆ ತಗೊಂಡೋಗಿ ಕೊಟ್ಟು ಒಂದು ವಾರಕ್ಕೆ ಮುಂಚೆನೆ ಬರಬೇಕು ಕನ್ನೋದಕ್ಕೆ ಅಂತ ಅಷ್ಟೊಂದು ಅಣ್ಣಂಗೆ ಹೊತ್ತಿಗೆ ಐಕ್ಳಿಗೆಲ್ಲ ಹೇಳ್ಬಿಟ್ಟು ಬಂದಿದ್ನಲ್ಲ. ಇಬ್ರು ಮಕ್ಳು ಮದುವೆ ಮಾಡಿ ಒಬ್ಬರು ಗಾರೆ ನನ್ನ ಕರೀನಿಲ್ವಲ್ಲ ಅಂತ ಬೇಜಾರಾಯ್ತು ಕಣವ ಕೇಳ್ಬಿಟ್ಟು. ಅಯ್ಯೋ ತಾಳು ಊರ್ಗಾರೆ ಹೋಗಿದ್ ಬರೋನೆ, ಎಲ್ಲ ಏನು ಮಾತು ಕೇಳ್ಕೊಂಡಿದ್ರು ಹೆಂಗೆ ನನ್ನ ಅಂತ ಅಂದ್ಬಿಟ್ಟು ಬಂದೆ.
ಅಯ್ಯೋ ಬಾ, ಅವಳು ದೇವತಿದ್ದಿದ್ಯಾ. ಅವ್ಳು ಸೊಸೆದಿರ್ ಮಾತ್ರ ಚಂದಾನಾಗವ್ರೆ ಕಣವ, ಚಂದಾನಾಗವ್ರೆ. ಮೊದಲನೇವಳು ಸಾವಿತ್ರಿ, ಅವಳು ಚೆನ್ನಾಗವಳೆ, ಎರಡನೇಳು ಪ್ರೇಮ ಅಂತ. ಅಯ್ಯೋ ಇದನ್ನೇ ಹೇಳಕ್ ಮರ್ತ್ಬಿಟ್ಟೆ ನೋಡು ನಿನಗೆ.
ಏನವ?
ಅದೇ ನಿನ್ನ ಸೊಸೆ ತಂಗಿನೇ ಕಣವ, ಎರಡನೇನು ಗಣೇಶ ಮದುವೆ ಮಾಡ್ಕೊಂಡ್ ಬಂದಿರೋದು. ಯಾಕೆ ನಿಂಗೆ ಗೊತ್ತಿಲ್ವಾ? ಭೂಮಿ ಹೇಳ್ನಿಲ್ವಾ?
ಓ ಅದೇ ಹೇಳ್ತಿದ್ರು ಕಣವ, ಅರ್ಜೆಂಟ್ ಅರ್ಜೆಂಟ್ ಮದುವೆ ಹೋಗ್ಬೇಕು ಅಂದ್ಬಿಟ್ಟು ಅವತ್ತು ಅವಿನಾಶ್ನ ಭೂಮಿನೂ ಹೋದ್ರು. ಏನೋ ಹುಡುಗನ ಮನೇಲಿ ಒಪ್ತಾ ಇಲ್ವಂತೆ, ಅದಕ್ಕೆ ಅವನು ಮದುವೆ ಆಯ್ತೀನಿ ಅಂತ ಇದು ಮಾಡ್ತಾವನಂತೆ ಅಂದ್ಬಿಟ್ಟು ಮದುವೆ ಮಾಡ್ಬಿಟ್ಟು ಬರ್ತೀವಿ, ಮದುವೆ ಮಾಡ್ಕೊಟ್ಬಿಟ್ಟು ಅಂದ್ಬಿಟ್ಟು ಅದು ನನ್ನ ಕರೆದ್ರು ಪಾಪ, ನನ್ನೇನು ಕರೀನಿಲ್ಲ ಅಂತಲ್ಲ, ನಾನೇ ಹೋಗ್ನಿಲ್ಲ. ಅಯ್ಯೋ ಹೋಗ್ಬಿಟ್ಟು ಬರೋಗ್ರವ ನೀವೇ ಅಂದೆ. ಅವಿನಾಶ್ನೇ ಭೂಮಿನೂ ಹೋಗಿದ್ರು. ಹುಡುಗ ಇವರೇ ಅಂತ ನನಗೆ ಗೊತ್ತಿಲ್ಲ ಕಣವ, ಅವಕ್ಕೂ ಗೊತ್ತಿಲ್ಲ. ನಮ್ಮೂರು ಹಿಂಗೆ ಸಂಬಂಧ ಅಂತ ಅವಕ್ಕೂ ಗೊತ್ತಿಲ್ಲ ಪಾಪ. ಭೂಮಿಗೇನು ಗೊತ್ತು, ಅವಿನಾಶಂಗೂ ಅಷ್ಟಾಗಿ ಗೊತ್ತಿಲ್ಲ. ಹ್ಞೂ ನನಗೆ ಈಗ ನೀನು ಹೇಳಿದ್ಮೇಲೆ ಗೊತ್ತಾಗಿತ್ತು.
ನಮ್ಮ ಭೂಮಿ ತಂಗಿ ಮದುವೆ ಆಯ್ತಲ್ಲ, ಅದು ಇವನ್ಗೆ, ಗಣೇಶನ್ಗೆ.
ಗಣೇಶಂಗಲ್ಲ ಗಣೇಶಂಗಲ್ಲ, ಗಣೇಶನ್ ಬೇರೆ. ನಂದಿಸ ಕಿರಿಯನ್ಗೆ ಆಗಿರೋದು.
ಓ, ಕಿರಿಯೋನಿದ್ನಲ್ಲ ಚೆನ್ನಾಗಿ ಓದ್ಕೊಂಡು ಅವನ್ಗ. ಓಹೋ, ಸರಿ ಸರಿ ಕಣವ. ತಗವಯಸ್ಸದ ಕುಡಿ. ಬನ್ನಿ ಅದಕ್ಕೆ, ನೀವು ಕೂತ್ಕೊಳ್ಳಿ ಬನ್ನಿ ಈ ಕಡೆಗೆ. ಅದು ಯಾಕಂಗೆ ನಿಂತಿದ್ದೀರಿ, ಕೂತ್ಕೊಳ್ಳಿ. ಅಯ್ಯೋ ಕುಡಿಯವ, ಅಡುಗೆ ಮಾಡ್ತೀನಿ ಕುಡಿ. ಅಡುಗೆ ಮಾಡ್ತಿರ್ತೀನಿ ಕುಡಿ, ಊಟ ಮಾಡಿ. ಅಯ್ಯೋ ಯಾವಾಗ ಬಂದ್ರು ಹಿಂಗೆ ಅಲ್ಲ ಅದಕ್ಕೆ ನೀವು ಯಾವಾಗ ಬಂದ್ರು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಓಡಾಡ್ತೀರಿ ಹೊರತು ಒಂದ್ಗಳು ಕುಂತ್ಕೊಳ್ಳೋನೆ ಮಾಡೋಣ ಅನ್ನಕ್ಕಿಲ್ವಲ್ಲ. ಅಯ್ಯೋ ಅವ ಅಪರೂಪಕ್ಕೆ ಬಂದಿದ್ದಿ, ಅಡುಗೆ ಮಾಡಬೇಡವಾ? ನಾನು ಅಡುಗೆ ಮಾಡ್ತಿರ್ತೀನಿ, ಮಾತಾಡ್ತೀರಿ. ಸರಿ ಕಣಕ್ಕೆ. ಆದ್ರೂ ಕಣವ ನಮ್ಮ ಅದಕ್ಕೆ ಚಿಂತಂತವ್ರು ಕಣವ. ಅಯ್ಯೋ ಇವ್ರಿಗೆ ನೀನು ಮಾತು ಕೇಳ್ಕೊಂಡು ಅನ್ಬಾರ್ದೇ ಅಂದಿದ್ದೀನಿ ನಾನು ಮಾತ್ರ. ಆ ಪಾಪ ನಾನು ಸುಮ್ಮನೆ ಬಿಡೋದಿಲ್ಲ ಕಣವ. ಅಯ್ಯಯ್ಯೋ ಸುಮ್ ಕೂತ್ಕೋ, ಏನು ಈಗ ಬರ್ಬಾರ್ದು ಬುದ್ಧಿ ಎಲ್ಲ ಬಂದೈತಿ ಇವಳಿಗೆ, ಏನಂತ ಬರೋದು ಅಂದ್ಬಿಟ್ಟಿದ್ದೀನಿ ನೀನು. ಸುಮ್ ಕೂತ್ಕೋ. ಹ್ಞೂ ಕಣವ, ಹಾಗೇನು ಒಸಿ ಚಳಿ ಹೇಳ್ಕೊಡ್ತಿದ್ದ ನೀನು ಅದಕ್ಕೆ ಮೇಲೆ? ನೀನು ಮಾತು ಕಟ್ಕೊಂಡು ನಾನು ಅದಕ್ಕೆಗೆ ಅನ್ಬಾರ್ದೆಲ್ಲ ಅಂದೆ, ಅಣ್ಣನ ಕೆಲೆಲ್ಲ ಹೊಡ್ಸೀನಿ. ಏ ಥೂ, ಈಗ ಅದೆಲ್ಲ ನೆನ್ಸ್ಕೊಂಡ್ರೆ ಅದು ಯಾಕಂತ ಬುದ್ಧಿ ಕಲ್ತಿದ್ದೆ ನಾನು ಅಂತ ಅನಿಸ್ತದೆ. ಏ ಸುಮ್ ಕೂತ್ಕವ, ನೀನೇನೋ ರತ್ನಕ್ಕಿಂತ ಹೆಚ್ಚುಕಂತೆ ನೀನು. ಆ ಸೊಸೆಗೂ ಹಂಗೆ ಹೊಟ್ಟೆ ಉರ್ಸ್ತಿದ್ದಾಳೆ ಹೆಂಗಂತವಳು, ನಿನ್ನ ಬುದ್ಧಿನೇ ಕಲ್ತಿರೋದು ಅವಳುವೆ. ಅಯ್ಯೋ ಯಾಕೆ ಹೊಟ್ಟೆ ಉರ್ತಾಳೆ ಹಾಕು, ಚೆನ್ನಾಗಂತ ಸೊಸೆ ತಂದವ್ರೆ ಏನು ಎಲ್ಲ ಕೆಲಸನ ಮಾಡ್ಕೊಯ್ತಿದ್ದೆ ಅದು ಇರಿದು. ಸಾವಿತ್ರಿ ಅನ್ನೋದು ಇವರು ಇಲ್ಲ, ಬೆಂಗ್ಳೂರಿಗೆ ಹೋದ್ರಂತಲ್ಲ, ಹೋದ್ರು. ನಂದಿಸ್ನುವೇ ಅವ್ನು ಹೇಳ್ತೀನಿ ಬೆಂಗಳೂರಲ್ಲಂತೆ ಕೆಲಸ ಮಾಡ್ತಾರದು, ಅಲ್ಲಿಗೆ ಹೋಗೋರೆ ಮನೆ ಮಾಡ್ಕೊಂಡು. ಅವ್ರೇನೋ ವಾರಕ್ಕೊಂದ್ಸತಿ ಬರ್ತಾರಷ್ಟೇ. ಇವಳೇ ಅಲ್ವಾ ಇಲ್ಲೇ ಇರೋದು, ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಯ್ತದೆ ಬೆಣ್ಣು, ಏನು ತೊಂದರೆ ಇಲ್ಲಕಂತ ಹಾಕು.
ಹೆಂಗೋ ಹೆಂಗೋ ಪಾಪ ಬಡವ್ರ ಮನೆ ಮಕ್ಳಿಗೆ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ನೋಡ್ಕೊಂಡ್ರೆ ಸರಿ ಕಣವ. ಹಾಂ, ಮತ್ತೆ ಅವ್ನ ಮಗಳದ್ದು ಮದುವೆ ಆಯ್ತು ಅಲ್ವಾ? ಮೂರು ಮಕ್ಳದ್ದು ಆಯ್ತು ಅಲ್ವಾ? ಹ್ಞೂ, ಮೂರು ಜನದ್ದು ಆಯ್ತಲ್ವಾ? ಮೂರು ಜನದ್ದು ಆಯ್ತು. ಅವಳ ಮಗಳು ಇಲ್ಲೇ ಅವಳೆ, ಇಲ್ಲೇ ಬಂದವಳೆ. ಇರು, ಇಲ್ಲಿ ಮನೆ ತಕ ಹೋಗ್ಬಿಟ್ಟು ಬರ್ತೀನಿ, ಅದು ಏನಂದವಳು ಕೇಳ್ಕೊ ಬರ್ತೀನಿ ತಾಳು. ಬೈದ್ಬಿಟ್ಟೆ ಬರ್ತೀನಿ, ಅದು ಯಾಕೆ ಒಂದು ಮಾತು ಕರ್ದಿಲ್ಲ ನೀನು ಅಂತ ಕೇಳ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ ಇರವ, ಸೊಸೆಯರು ನೋಡ್ಕೊಂಡು. ಓ ಆಯ್ತು, ಹೋಗ್ಬಿಟ್ಟು ಬರ್ಗು.
ಬವ್ವ ನೀನೇನು ಮಾಡಿಲಿ?
ಏ ಇಲ್ಲಕಂತ ಹೋಗು, ಅವ್ರ ಮನೆ ಬಾಗಿಲಿಗೆ ನಾನು ಹೋಗಿ ಎಷ್ಟು ದಿನ ಆಯ್ತು. ಏ ನಾನು ಬರೋದಿಲ್ಲ, ನೀನು ಹೋಗ್ಬಿಟ್ಟು ಬರ್ಕೊ ಬರ್ಬೇಕಾರೆ.
ಸರಿ ಇರು, ಹೋಗ್ಬಿಟ್ಟು ಬರ್ತೀನಿ. ಅದಕ್ಕೆ ಅದಕ್ಕೆ ಅಯ್ಯೋ ಇವಳೇ ಬಂದ್ಲು. ಓ ಯಶೋದ ಬವ್ವ ಬಾ, ಯಾವಾಗ ಬಂದೆ? ಅಯ್ಯೋ ಏನವ ಊರಿಗೆ ಅಪರೂಪ ಆಗ್ಬಿಟ್ಟಲ್ಲ. ಬವ್ವ ಬಾ ಒಳಕ್ಕೆ. ಅದಕ್ಕೆ ಕನದ್ಕೆ ಅಪರೂಪ ಆಗ್ಬಿಟ್ನಲ್ಲ, ಮರ್ತ್ ಕಿತ್ಕೊಬಿಟ್ಟಿದ್ದೀರ ಏನೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ, ಊರಿಗೆ ಬಂದಿದ್ನಲ್ಲ.
ಅಯ್ಯೋ ಅದ್ಯಾಕವಂಗಂದಿ, ನೀನು ಮರ್ತು ಬಿಡಕತ್ತದ? ಬಾ ಬಾ ಒಳಿಕರೆ ಬಾ, ಇಲ್ಲಾರ ಕುಂತ್ಕೊ ಬಾ, ಇದು ಯಾಕೆ ನಿಂತಿದ್ದಿ? ಏನವ ಸಮಾಚಾರ? ಊರ್ ಕಡೆಗೆ ಬಂದ್ಬಿಟ್ಟಿದ್ಯಲ್ಲ, ಸುಮಾರು ದಿನ ಆಗಿತ್ತು. ಏನು ಮಗ ಸೊಸೆ ಎಲ್ಲ ಚೆನ್ನಾಗಿದ್ದಾರಾ?
ಅಯ್ಯೋ ಚೆನ್ನಾಗವ್ರೆ ಕನತ್ಕೆ, ಚೆನ್ನಾಗವ್ರೆ. ನೀವೇನು ಇಬ್ರು ಮಕ್ಕಳನ್ನ ಮದುವೆ ಮಾಡಿದ್ರಂತಲ್ಲ, ಅವ್ವ ಹೇಳ್ತಂಗಂತ ಬಂದಿಟ್ಕೆ. ನಾನು ಅದಕ್ಕೆ ಇದು ಯಾಕೆ ನಮ್ಮ ಅದಕ್ಕೆ ಒಂದು ಮಾತು ಕರೀನಿಲ್ವಲ್ಲ ನನ್ನ ಅಂತ ಬೇಜಾರಾಯ್ತು. ಅದಕ್ಕೆ ಮರ್ತ್ಬಿಟ್ರಾ? ಅಯ್ಯೋ ನಿಮ್ಮ ಸ್ವಂತ ನಾದ್ನಿ ಆಗಿದೆ ಕರೀವ್ರಿ, ನಾವು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಲ್ವಾ, ಅದಕ್ಕೆ ಮರ್ತು ಬಿಟ್ಟಿದ್ರಿ ಕಣ ಹಾಕಿ. ಅಯ್ಯೋ ಅದು ಯಾಕಂಗಂದಿ, ನೀನು ನನ್ನ ನಾದ್ನಿನೇ ಅಲ್ವಾ? ಸುಮ್ ಕೂತ್ಕೋ. ಹಂಗಲ್ಲ ಕಣವ, ಎಲ್ಲಿ ಇವನು ದೊಡ್ಡವನು ಬಡವ್ರ ಮನೆ ಹೆಣ್ಣು ಮದುವೆ ಮಾಡ್ಕೊಂಡಿದ್ ಕಣವ, ಅವಕ್ಕೆ ಮದುವೆ ಮಾಡೋಕ್ಕೂ ಯೋಗ್ಯತೆ ಇತ್ತಿಲ್ಲ. ದೇವಸ್ಥಾನದಲ್ಲಿ ಮಾಡ್ಕೊಬಂದು, ಸಣ್ಣ ದೇವಸ್ಥಾನದಲ್ಲಿ ಯಾರನ್ನ ಕರೆಯೋದು, ನಮಗೆ ಅವಮಾನ ಅಂದ್ಬಿಟ್ಟು ಯಾರನ್ನೂ ಕರೀನಿಲ್ಲ ಕಣವ. ಇವನು ನನ್ನ ದಿವಸ ನಾನು ಅವನೇ ಹೋಗಿ ಮಾಡ್ಕೊಬಂದ, ನಾನೇ ಹೋಗಿದ್ದಿಲ್ಲ, ನಿನ್ನೇನು ಕರಿಯನ್ ಹೇಳು. ಏಕೆ ಯಾಕೆ ನೀವು ಹೋಗಿದ್ದಿಲ್ವಾ?
ಅಯ್ಯೋ ಗೊತ್ತಿದ್ರಲ್ಲೂ ಹೋಗೋದು. ನಾನು ಬೇರೆ ಕಡೆ ಹೆಣ್ಣು ನೋಡಿದೆ. ನನಗೆ ಹೇಳ್ದಾನೆ ಅಪ್ಪ ಮಗ ದೊಡ್ಡ ಮಗ ಸೊಸೆ ಎಲ್ಲ ಹೋಗಿ ಮಾಡ್ಕೊ ಬಂದವ್ರೆ. ಹಾಂ, ಇನ್ನೇನು ಮಾಡಿ ಹೇಳು. ಹಿಂಗಿರೋನಾಗ ನಿನ್ನ ಮರ್ತ್ಬಿಡ್ತಿದ್ ನನ್ನ ಅಷ್ಟಂಗಾರೆ. ಅಷ್ಟೇ ಇಷ್ಟಪಡ್ತಿದ್ದೆ ನೀನು ನನ್ನ ಅದಕ್ಕೆ ಅದಕ್ಕೆ ಅಂತ. ನಿಮ್ಮ ರಾಣಿನೇ ನೀನು ಅಷ್ಟೊಂದು ಅದಕ್ಕೆ ಅದಕ್ಕೆ ಅಂತ ಇದು ಮಾಡ್ತಿದ್ದಿಲ್ಲ. ನನ್ನ ಅಷ್ಟೊಂದು ಅದಕ್ಕೆ ಅದಕ್ಕೆ ಅಂತ ಇದು ಮಾಡ್ತಿದ್ದೆ ನೀನು. ಅಂಥದ್ರಲ್ಲಿ ನಾನು ನೀನು ಮರ್ತ್ಬಿಡ್ತಿದ್ನ ಹೇಳು. ಓ ಇಷ್ಟೆಲ್ಲ ಆಗದಾ? ಯಾವಾಗ ಗೊತ್ತಾಯ್ತಿಲ್ಲ ಬಿಡಿ. ನೀನು ಮಾಡಿರಿ? ಇಬ್ಬರು ಸೊಸೆದಿರು ಇಲ್ಲೇ ಇದ್ದಾರೋ ಏನದಕ್ಕೆ? ಇಲ್ಲ ಕಣವ, ಇಲ್ಲ, ಇಬ್ಬರು ಇಲ್ಲ ಇಲ್ಲಿ. ಒಬ್ಳೆ ಅವಳೆ. ಕಿರಿಯೋನು ಕಿರಿಯೋನ್ ಹೆಡ್ತಿ ಗಂಡ ಇಬ್ರು ಬೆಂಗಳೂರಲ್ಲೇ ಕೆಲಸ ಮಾಡ್ತಾರಲ್ಲ, ಅಲ್ಲೇ ಮನೆ ಮಾಡ್ಕೊಂಡು ಅವರೇ. ಇವಳು ದೊಡ್ಡವಳು ಒಬ್ಳೆ ಅವಳೆ, ಒಳಗೇನೋ ಕೆಲಸ ಮಾಡ್ತಾವಳೆ. ಇವ್ರು ಕರಿತೀನಿ. ಸಾವಿತ್ರಿ, ಏ ಸಾವಿತ್ರಿ, ಒಂದು ಗ್ಲಾಸ್ ಕಾಫಿ ಮಾಡ್ಕೊ ಇಲ್ಲಿ. ಹ್ಞೂ ಅತ್ತೆ, ಮಾಡ್ಕೊಬತ್ತೀನಿ. ಇನ್ನೇನದಕ್ಕೆ ಸಮಾಚಾರ? ಮತ್ತೆ ಇನ್ನೇನೋ ಸಮಾಚಾರ ಸುಧಾ? ಇನ್ನೇನೋ ಎಲ್ಲ ಚೆನ್ನಾಗಿದ್ದೀರಾ? ಮನೆ ಕಡೆ ಎಲ್ಲ ಚೆನ್ನಾಗಿದ್ದೀರಾ?
ಮತ್ತೆ ನಮ್ಮ ಗೌರತ್ತೆ ಹೆಂಗಿದಾರು? ಚೆನ್ನಾಗಿದ್ದದಾ?
ಓ ಅವ ಅಮ್ಮ ಅಲ್ಲೇ ಇದೆ ಕಣವ, ಅವ್ರ ಊರಲ್ಲಿ ಬಂದಿಲ್ಲಪ್ಪ ಇಲ್ಲಿಗೆ. ಯಾರೂ ಇಲ್ಲ, ಮಕ್ಕಳು ಮರಿ ಯಾರೂ ಇಲ್ಲ, ಅಮ್ಮ ಒಂದೇ ಇರೋದು. ಬಾ ಇಲ್ಲಿಗೆ ಅಂತ ನಿಮ್ಮ ಅಣ್ಣ ಏನು ಕರಿತದೆ, ಅವಮ್ಮ ಯಾಕೋ ಬರೋಕ್ಕಿಲ್ಲ. ಬಂದ್ರೆ ಇಲ್ಲಿ ನೋಡ್ಕೊಳಕ್ಕಿಲ್ವವ ನಾವು? ಬರೋಕ್ಕಿಲ್ಲ. ನಾವೇನು ಮಾಡ್ಕೋದದು? ಅದೇ ಅಪ್ಪ, ಅಲ್ಲಿ ಒಂದೇ ಇದ್ದದು. ಈ ವಯಸ್ಸು ಕಾಲದಲ್ಲಿ ಏನು ಮಾಡ್ಕೊಂಡಿದ್ದದು ಏನು? ಬಂದ್ರೆ ಹಾಕಿಲ್ವಾ? ನಮ್ಮ ಮನೇಲೋ ನಿಮ್ಮ ಮನೇಲೋ ಇದ್ರೆ ಆಯ್ತದೆ. ಯಾಕಂಗಾಡೋದು? ಅಯ್ಯೋ ನಿಮ್ಮ ಮನೆ ಯಾಕವ? ನಮ್ಗೇನು ಮನೆ ಇಲ್ವಾ? ನಮ್ಮ ಮನೇಲೇ ಇಲ್ವಾ? ನಮ್ಮ ಮನೇಲೆ ಬಂದಿದ್ರೆ ಆಯ್ತದೆ. ಅಯ್ಯೋ ಬರೋದಿಲ್ಲ ಕಣವ, ಏನು ಕರಿತೀವಿ, ಬರೋಕಿಲ್ಲ. ಅಮ್ಮ ತಗೊಳ್ಳಿ ಕಾಫಿ ಕುಡೀರಿ. ಓ ಕೊಡವ, ಕೊಡು ಕಣವ. ಇವಳೇ ನಮ್ಮ ದೊಡ್ಡ ಸೊಸೆ ಸಾವಿತ್ರಿ ಅಂತ. ಚೆನ್ನಾಗಿದ್ದೀವಾ ಸಾವಿತ್ರಿ? ಚೆನ್ನಾಗಿದ್ಯಾ? ಹ್ಞೂ ಅಮ್ಮ ಚೆನ್ನಾಗಿದ್ದೀನಿ. ಪಾಪ ಗೊತ್ತಿಲ್ಲ ಇವಕ್ಕೆ ನಾವು ಯಾರು ಏನು ಅಂತಲೇ ಗೊತ್ತಿಲ್ಲ. ಏ ಇವ್ರು ಗೊತ್ತಿಲ್ಲ ನಮ್ಮ ನವ್ಯ ನನ್ನ ದಿವಸ ಒಯ್ದಿರ್ತಾನಲ್ಲ, ನಮ್ಮ ಚಿಕ್ಕಮ್ಮನ ಮನೆಗೆ ಹೋಯ್ತೀನಿ, ಚಿಕ್ಕಮ್ಮನ ಮನೆಗೆ ಹೋಯ್ತೀನಿ ಅಂತ. ಅವ್ರ ಮನೆ ರಾಣಿ ಅವರೆಲ್ಲ ಇಲ್ವವ? ಹ್ಞೂ ಅವ್ರ ರಾಣಿ ಇಲ್ವಾ? ರಾಣಿ ಅವರ ನಾದಿನಿ ಆಗಬೇಕು, ನನಗೂ ನಾದಿನಿನೇ ಆಗಬೇಕು. ನಾವೆಲ್ಲ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೇ. ಹೋಗು, ಅದೇನು ಒಳಗೋಗಿ ಭಂಗ ಮಾಡೋಗು. ಸರಿ ಅತ್ತ. ಇನ್ನೇನವ ಯಶೋದ? ಅಯ್ಯೋ ಏನೂ ಇಲ್ಲ ಕಣದ್ಕೆ, ಹಂಗೆ ನಿಮ್ಮ ಸೊಸೆರಿದ್ರೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಆಹಾಹಾಹಾ, ಬಂದ್ಬಿಟ್ಲು ನೋಡ್ಕೊಂಡು ಹೋಗೋಣ ಅಂತ. ಏನು ಮದುವೆ ಮಾಡ್ಬಿಟ್ಟವಳಲ್ಲ ಅಂತ ಆಡ್ಕೊಳಕ್ ಬಂದವಳೆ. ಇಬ್ಬರನ್ನು ಮದುವೆ ಮಾಡವಳೆ, ಒಬ್ರಿಗೂ ಕರೆದಿಲ್ಲ ಅಂತ. ಹ್ಞೂ ಆ ಅಮ್ಮನ ಬೇರೆ ಕರಿಯಕ್ಕೆ ಬಂದವಳು ಗೌರಮ್ಮನ. ಸರಿ ಬಿಡು, ಅವಳೊಬ್ಳು ಬಾಕಿ ಇದ್ಲು ಇಲ್ಲಿಗೆ, ಅವಳನ್ನೇ ಕರ್ಕೊಬಂದು ನಮ್ಮ ಮನೇಲಿ ಇಸ್ಕೊಳ್ಳೋಣ. ಹಾಂ ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ, ಕಮೆಂಟ್ ಮಾಡ್ರಪ್ಪ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ರಪ್ಪ.